ಹೇಳುವಂತ ಅವಕಾಶ ಇತ್ತು. ಯಾವಾಗ ಈ ಹೊಸ ಸರ್ಕಾರ, ಮೋದಿ ಸರ್ಕಾರ ಬಂತು, ಆ ತ್ರಿವಳಿ ತಲಾಕ್ ಹೋಯ್ತು. ತುಂಬಾ ಹೊಟ್ಟೆ ನೋವು ಗಂಡಸರಿಗೆ, ತುಂಬಾ ಹೊಟ್ಟೆ ನೋವು. ನಿಜವಾಗಿ ಮುಸಲ್ಮಾನ ಹುಡುಗಿಯರಿಗೆ ಆನಂದದ ಸಂಗತಿ ಆಗಬೇಕಾಗಿತ್ತು. ದಿನಕ್ಕೊಬ್ಬ ಗಂಡ, ಪರ್ಮನೆಂಟ್ ಗಂಡನೇ ಇಲ್ಲ. ಹಾಗೆಲ್ಲ ತಲಾಕ್ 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 ಹೇಳಿದ್ರಪ್ಪ. ಅದಕ್ಕೋಸ್ಕರ ಜೀವನ ಪೂರ್ತಿ ನನಗೆ ಒಬ್ಬ ಗಂಡ ಇದ್ದಾನೆ ಅಂತ ಹೇಳುವಂತ ಪರಿಸ್ಥಿತಿ ಇರಲಿಲ್ಲ. ನಿಮಗೆ ಒಂದು ಪರ್ಮನೆಂಟ್ ಗಂಡನನ್ನು ಕೊಟ್ಟದ್ದು ಮೋದಿ ಸರ್ಕಾರ, ನೆನಪಿಡಿ.
ಬೆಳಗಾವಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ಆಸೀಫ್ ಸೇಠ್, ಪ್ರಭಾಕರ್ ಭಟ್ ಮುಸ್ಲಿಂ ಮಹಿಳೆಯರ ಬಗ್ಗೆ ಅಶ್ಲೀಲವಾಗಿ ಮಾತನಾಡಿದ್ದಾರೆ. ಇದನ್ನು ನಾಗರಿಕ ಸಮಾಜ ಒಪ್ಪಲು ಸಾಧ್ಯವೇ ಇಲ್ಲ. ಮುಸ್ಲಿಂ ಮಾತ್ರ ಅಲ್ಲ, ಸಮಗ್ರ ಮಹಿಳೆಯರಿಗೆ ಮಾಡಿದ ಅವಮಾನ. ಈ ರೀತಿಯಾಗಿ ಯಾರೂ ಮಾತನಾಡಬಾರದು. ಈ ಬಗ್ಗೆ ಗೃಹ ಸಚಿವರನ್ನು ಭೇಟಿಯಾಗಿದ್ದೇನೆ. ಸುಮೋಟೋ ಕೇಸ್ ದಾಖಲಿಸಬೇಕು. ಕಲ್ಲಡ್ಕ ಪ್ರಭಾಕರ್ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ವಿಳಂಬ ಮಾಡದೆ ಬಂಧಿಸಬೇಕು ಎಂದರು.
ಮುಸ್ಲಿಂ ಧರ್ಮದ ಹೆಣ್ಮಕ್ಳು, ನಮ್ಮ ಅಕ್ಕ ತಂಗಿಯವ್ರಿಗೆ ಒಂದು ರಾಂಗ್ ಸ್ಟೇಟ್ಮೆಂಟ್, ಪೊಲೀಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾವು ಅದಕ್ಕೆ ಖಂಡಿಸ್ತೀವಿ. ಅವ್ರ ಮನೆಯಲ್ಲೇನೋ ಅಕ್ಕ ತಂಗಿಯವರು ಇರಬೇಕು, ಮಗಳೇ ಇರಬೇಕು. ಅವರು ಅದು ಯಾಕೆ ಯೋಚನೆ ಮಾಡಲಿಲ್ಲ? ಯಾರ ಹೆಣ್ಮಕ್ಳ ಬಗ್ಗೆ ಮಾತಾಡ ಮಾತಾಡಬೇಕು. ಇವ್ರು ಬರೀ ಮುಸ್ಲಿಂ ಹೆಣ್ಮಕ್ಳಿಗೆ ಹೇಳಿಲ್ಲ, ಅವರು ಪೂರ್ಣ ಹೆಣ್ಮಕ್ಳ ಜಾತಿಗೆ ಅವರು ಒಂದು ರಾಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇವತ್ತು ನಾನು ಬ್ಯಾಂಗ್ಳೂರಲ್ಲಿ ಇದ್ದೆ, ಬೆಳಗ್ಗೆ ಹೋಮ್ ಮಿನಿಸ್ಟರ್ ಸಾಹೇಬ್ರಿಗೆ ಭೇಟಿ ಆಗಿದ್ದೇನೆ. ಅವ್ರು ಹೇಳಿದ್ದೀನಿ, suo motu suo motu case ಮಾಡಿ ಅವ್ರಿಗೆ ಅರೆಸ್ಟ್ ಮಾಡಬೇಕು. ಚೀಪ್ ಪಬ್ಲಿಸಿಟಿ ಸಲುವಾಗಿ ಯಾರು ಇಂಥ ಮಾತು ಮಾಡಬಾರ್ದು, ಹೇಳಬಾರ್ದು. ಏನು ಬಾಯಿದಲ್ಲಿ ಏನು ಬರ್ತದ ಹೇಳಿದಂದ್ರೆ ಮುಂದಿನ ಅವ್ರಿಗೆ ಎಷ್ಟು ನೋವು ಆಗ್ತೈತಿ, ಎಷ್ಟು ತ್ರಾಸ ಆಗ್ತೈತಿ, ಅವ್ರಿಗೆ ಏನು ವಿಚಾರ ಇಲ್ಲ ಇದ್ದದ್ದು. ಇವರು ಬರೇ ಒಂದು ಪಬ್ಲಿಸಿಟಿ ಸಲುವಾಗಿ, ಅದು ಚೀಪ್ ಪಬ್ಲಿಸಿಟಿ ಸಲುವಾಗಿ ಇಂಥ ಮಾತು ಹೇಳ್ತಾರೆ. ಇಂಥ ಮಾತು ಹೇಳಬಾರ್ದು. ಮತ್ತು ನಮ್ಮ ನ್ಯಾಷನಲ್ ಕಮಿಷನ್ ಆಫ್ ವುಮನ್ ಇದೆ, ಅವ್ರು ಯಾರು ಒಂದು ಹೆಣ್ಮಕ್ಳು ಡ್ರೆಸ್ ಬ್ಯಾಗೆ ಒಂದು ಕಮೆಂಟ್ ಮಾಡಿದಂದ್ರೆ ಅವ್ರು ಸೋಮೋಟೋ ಕೇಸ್ ಮಾಡ್ತಾರೋ, ದೊಡ್ಡ ಹಲ್ಲ ಆಗ್ತೈತಿ. ಯಾಕೆ ಇವ್ರು ಈ ಥರ ಮೇಲೆ ಕ್ರಮ ತಗೊಳ್ತಾ ಇಲ್ಲ? ತಗೋಬೇಕು. ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಹೋಮ್ ಮಿನಿಸ್ಟರ್ ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಕ್ರಮ ತಗೊಳ್ಳಿ, ಅರೆಸ್ಟ್ ಮಾಡಿ ಅವನಿಗೆ. ಮುಂದೆ ಯಾರು ಹಿಂಗೆ ಮಾತಾಡಬಾರ್ದು, ಹಿಂಗೆ ಹೇಳಬಾರ್ದು. ಒಂದು ಕಾನೂನಿದೆ, ಕಾನೂನು ಪ್ರಕಾರ.
ಕೊಟ್ಟು ಬೇರೆ ವ್ಯಕ್ತಿಯಿಂದ ತಗೊಂಡು ಮನಿ ಡಬ್ಲಿಂಗ್ ಅಂತ ಅವರಿಗೆ ಬ್ಲ್ಯಾಕ್ ಪೇಪರ್ ತೋರಿಸಿ ಡಬಲ್ ಆಗುತ್ತೆ ಒಂದು ತಿಂಗ್ ಇಪ್ಪತ್ತೈದು ದಿವಸದಲ್ಲಿ ಅಂತೇಳಿ ಮೋಸ ಮಾಡಿದ್ರು. ಈ ಸಂಬಂಧ ಕಾಕತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇದರಲ್ಲಿ ಒಬ್ಬಳು ಮಹಿಳೆ ಸೇರಿ ಇನ್ನಿಬ್ಬರನ್ನ ಅರೆಸ್ಟ್ ಮಾಡಿದ್ವಿ. ಸುಮಾರು ಒಂಬತ್ತು ಲಕ್ಷ ರಿಕವರಿ ಸಹ ಮಾಡಲಾಗಿದೆ. ಇದರಲ್ಲಿ ಇನ್ನೊಬ್ಬ ಮೇನ್ ಆರೋಪಿ ಇದ್ದಾನೆ, ಅವನ್ನೂ ಸಹ ಆದಷ್ಟು ಬೇಗ ದಸ್ತಗಿರಿ ಮಾಡಲಾಗಿದೆ. ಆ, ಇಂಥ ಪ್ರಕರಣಗಳೇನು ಮೋಸ ಹೋಗ್ಬಾರ್ದು. ಮನಿ ಡಬ್ಲಿಂಗ್ ಮಾಡ್ತೀನಿ, ಮೊಬೈಲ್ ಇರ್ಬೋದು, ಮೊಬೈಲ್ ಫೋನ್ಗಳಲ್ಲಿ ಚೀಟಿಂಗ್ ಮಾಡೋದು ಗೊತ್ತಲ್ಲ, ನಿಮಗೆ ಕೆಲಸ ಕೊಡಿಸ್ತೀನಿ, ಇದು ಸೈಬರ್ ಫ್ರಾಡ್, ನಿಮ್ಮ ಒ ಟಿ ಪಿ ನಂಬರ್ ಕೊಡಿ, ಬೇರೆ ನಂಬರ್ ಕೊಡಿ, ಜಾಬ್ ಕೊಡಿಸ್ತೀನಿ, ಬೇರೆ ಬೇರೆ ರೀತಿಯಲ್ಲಿ ಈ ತರ ಮೋಸಕ್ಕೆ ಹೋಗಬಾರ್ದು. ಯಾರು ತಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಬೇರೆ ವ್ಯಕ್ತಿಗಳಿಗೆ ಶೇರ್ ಮಾಡಬಾರ್ದು. ಅದೆಲ್ಲ ಮಾಡ್ತಾರೆ, ಫ್ರಾಡ್ ಮಾಡೋರೆಲ್ಲ ತೋರಿಸ್ತಾರೆ, ಆದ್ರೆ ನಾವು ಅದಕ್ಕೆಲ್ಲ ಮಾರು ಹೋಗ್ಬಾರ್ದು, ಅಲರ್ಟ್ ಆಗಿರೋದು.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಬಾಗಲಕೋಟೆ ಜಿಲ್ಲಾ ಪೊಲೀಸ್, ಜಮಖಂಡಿ ಪೊಲೀಸ್ ಉಪವಿಭಾಗ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಜಮಖಂಡಿ ಮುಧೋಳ್ ಇವರ ಸಹಯೋಗದಲ್ಲಿ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಪ್ರಾರ್ಥನೆ ಗೀತೆಯ ಮೂಲಕ ಚಾಲನೆ ನೀಡಿದರು. ನಂತರ ಪ್ರಾಸ್ತಾವಿಕ ಭಾಷಣವನ್ನು ಜಮಖಂಡಿ ಉಪ ಅಧೀಕ್ಷಕರಾದ ಶಾಂತವೀರ ಇ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಉಪವಿಭಾಗ ಮಟ್ಟದ ವಿವಿಧ ಸ್ಪರ್ಧೆಗಳು ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು. ನಂತರ ಬಾಗಲಕೋಟೆಯ ವರಿಷ್ಠ ಅಧಿಕಾರಿ ಅಮರನಾಥ್ ರೆಡ್ಡಿ ಅವರು ಮಾತನಾಡಿ, ಪೊಲೀಸ್ ಇಲಾಖೆ ಎರಡು ಹಂತದಲ್ಲಿ ಕಾರ್ಯವನ್ನು ಮಾಡುವ ಕೆಲಸ ಮಾಡುತ್ತಿದೆ. ಮೊದಲನೆಯದು ಕಾನೂನು ಸುವ್ಯವಸ್ಥೆ ಕಾಪಾಡುವುದು, ಎರಡನೆಯದಾಗಿ ಅಪರಾಧ ತಡೆ ಹಿಡಿಯುವುದು ನಮ್ಮ ಇಲಾಖೆಯ ಕಾರ್ಯನಿರ್ವಹಿಸುತ್ತಿದೆ ಎಂದರು ಮತ್ತು ವಿದ್ಯಾರ್ಥಿಗಳಿಗೆ ಜೀವನ ರೂಪಿಸಿಕೊಳ್ಳುವ ಬಗ್ಗೆ ಸಲಹೆಯನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಅಮರನಾಥ್ ರೆಡ್ಡಿ ಐಪಿಎಸ್, ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಅಧೀಕ್ಷಕರು, ಜಮಖಂಡಿ ಉಪ ಅಧೀಕ್ಷಕರಾದ Shantaveer E Mudhol C P I, Banahatti C P I, Jamkhandi C P I, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಪೊಲೀಸ್ ಇಲಾಖೆಯ ಪಿ ಎಸ್ ಆರ್ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ಸ್ಪರ್ಧೆಗಳನ್ನು ಏರ್ಪಡಿಸಿ ಅದರಲ್ಲಿ ವಿಜೇತರಾಗಿರ್ತಕ್ಕಂಥ ಮಕ್ಕಳಿಗೆ ಬಹುಮಾನಗಳನ್ನು ಕೊಡೋದ್ರ ಮುಖಾಂತರ ಅದರಲ್ಲಿ ಪ್ರಥಮ ಬಂದಿರತಕ್ಕಂಥವ್ರಿಗೆ ತಾಲೂಕು ಮಟ್ಟಕ್ಕೆ ಅವರನ್ನ ಆಯ್ಕೆ ಮಾಡಿ ಕಳಿಸ್ಕೊಟ್ರು ಕಳಿಸ್ಕೊಟ್ರು. ಅದಾದ ನಂತರ ನಾವು ತಾಲೂಕು ಮಟ್ಟದಲ್ಲಿ ಸ್ಪರ್ಧೆಗಳನ್ನು ಮಾಡಿದ್ವಿ. ಅದರಲ್ಲಿ ವಿಜೇತರಾಗಿರ್ತಕ್ಕಂಥವ್ರಿಗೆ ನಾವು ಇವತ್ತು ಉಪವಿಭಾಗ ಮಟ್ಟದ ಸ್ಪರ್ಧೆಗಳನ್ನು ಮಾಡಿದ್ವಿ. ವಿಶೇಷವಾಗಿ ನಾನು ಈ ಸ್ಪರ್ಧೆಗಳನ್ನು ಅಚ್ಚುಕಟ್ಟಾಗಿ ನಡೆಸೋದಕ್ಕೆ ನಮಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ನಮ್ಮ ಎಸ್ ಪಿ ಸಾಹೇಬರು ಮತ್ತು ಅಡಿಷನಲ್ ಎಸ್ ಪಿ ಸಾಹೇಬರು, ಇದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ನಮ್ಮ ಮೂರು ಜನ ಸಿ ಪಿ ಅವ್ರವ್ರಿಗೂ ಹಾಗೂ ನನ್ನ ಎಂಟು ಜನ ಪಿ ಎಸ್ ಆರ್ ಅವ್ರಿಗೆ, ವಿಶೇಷವಾಗಿ ಇದಕ್ಕೆ ಇಷ್ಟೊಂದು ಯಶಸ್ವಿಯಾಗಿ ಕಾರಣಿಕ ಕಾರಣೀಕರ್ತರಾಗಿರ್ತಕ್ಕಂಥ ಯಶಸ್ವಿಯಾಗಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥದ್ದು ಶಿಕ್ಷಣ ಇಲಾಖೆ, ನಮ್ಮ ಜಮಖಂಡಿಯ ಬಿ ಒ ಬಸವಣ್ಣ ಸರ್ ಮತ್ತೆ ಮುಧೋಳದ ಬಿ ಒ ಆಗಿರ್ತಕ್ಕಂಥ ಮುಲ್ಲಾ ಸರ್ ಅವರು, ಹಾಗೆ ಅವ್ರ ಜೊತೆ ಕೆಲಸ ಮಾಡ್ತಕ್ಕಂಥ ಎಲ್ಲ ಬಿ ಆರ್ ಪಿ ಅವರು, ಸಿ ಆರ್ ಪಿಗಳು, ಹಾಗೆ ನಮ್ಮ ಶಿಕ್ಷಕರವರು, ಅನೇಕ ಸಂಪನ್ಮೂಲ ವ್ಯಕ್ತಿಗಳು, ಇವರೆಲ್ಲರೂ ಕೈ ಜೋಡಿಸಿ ಇದನ್ನ ತುಂಬಾ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ನಾನು ಇಲಾಖೆ ವತಿಯಿಂದ ವೈಯಕ್ತಿಕವಾಗಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ.
ಶಿಕ್ಷಣ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಜಮಖಂಡಿ ಉಪವಿಭಾಗದಿಂದ ಪೊಲೀಸ್ ಇಲಾಖೆ ನಡೆಸಿರ್ತಕ್ಕಂಥ ಅಪರಾಧ ಮಾಸಾಚರಣೆಯ ಸಂಬಂಧ ನಮ್ಮ ವಿದ್ಯಾರ್ಥಿಗಳಿಗೆ ಹಲವಾರು ಪರೀಕ್ಷೆಗಳನ್ನ ಏರ್ಪಾಡು ಮಾಡಿದ್ರು. ಈ ದಿನ ಸಮಾರೋಪ ಸಮಾರಂಭ. ತಮ್ಮೆಲ್ಲರಿಗೂ ಪ್ರಶಸ್ತಿ ವಿಜೇತರಿಗೆ ನಾನು ಶುಭ ಹಾರೈಸ್ತೀನಿ. ಅದೇ ರೀತಿ ಎಲ್ಲ ವಿದ್ಯಾರ್ಥಿಗಳು ಯಾರ್ಯಾರು ನಮ್ಮ ಕಾಂಪಿಟೇಷನ್ಸ್ ನಲ್ಲಿ ಭಾಗವಹಿಸಿದ್ರಿ, ಅವರೆಲ್ಲರಿಗೂ ಕೂಡ ಕೃತಜ್ಞತೆ ಮತ್ತು ಧನ್ಯವಾದಗಳನ್ನು ನಾನು ಸಲ್ಲಿಸ್ತೇನೆ. ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಜಮಖಂಡಿ ಉಪವಿಭಾಗದ ದಕ್ಷ ಆಡಳಿತ ನೀಡ್ತಾ ಇದ್ದೀರಿ ನೀಡ್ತಿರ್ತಕ್ಕಂಥ ಶಾಂತವೀರ್ ಅವರೇ, ಈ ಕಾಲೇಜಿನ ಪ್ರಾಂಶುಪಾಲ, ಈ ಕ್ಷೇತ್ರದ ಶಿಕ್ಷಣ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಬಸವಣ್ಣವರೇ, ಮತ್ತೆ ವೇದಿಕೆ ಮೇಲೆ ಹಾಜರಿರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿ ಪೊಲೀಸ್ ಅಧಿಕಾರಿಗಳೇ, ಈ ಸಮಾರಂಭದಲ್ಲಿ ಹಾಜರಿರ್ತಕ್ಕಂಥ ಈ ವಿದ್ಯಾಲಯದ ಎಲ್ಲ ಬೋಧಕ ಸಿಬ್ಬಂದಿಯವರೇ, ವಿದ್ಯಾರ್ಥಿಗಳೇ ಮತ್ತು ಈ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನನ್ನ ಎಲ್ಲ ಪತ್ರಿಕಾ ಬಂಧು ಮಿತ್ರರೇ, ಲಂಚು ಸಮಯ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನಾನು ಮಾತಾಡ್ತೀನಿ. ಬಹಳ ಇಂಪಾರ್ಟೆಂಟ್ ಆಗಿ ನಿಮಗೆ ಅನುಕೂಲ ಆಗೋ ರೀತಿಯಿಂದ ನಾನು ಮಾತಾಡ್ತೀನಿ. ಎರಡು ಭಾಗದಲ್ಲಿ ಒಂದು ನಮ್ದು ಪೊಲೀಸ್ ಏನು ಕರ್ತವ್ಯ ಏನು, ಮತ್ತೆ ನಿಮ್ದು ಸಹಕಾರ ಏನಿರ್ಬೇಕು. ಎರಡನೇದು ನಿಮ್ದು ಜೀವನ, ಎರಡನೇ ಭಾಗದಲ್ಲಿ ನಿಮ್ದು ಜೀವನ ಹೆಂಗ ನಾವು ರೂಪಿಸ್ಕೊಳ್ಬೇಕು ಎಂಬುದ್ರ ಬಗ್ಗೆ ಎರಡು ವಿಷಯದಲ್ಲಿ ನಾನು ಮಾತಾಡ್ತೀನಿ. ಮೊದಲನೇದಾಗಿ ಪೊಲೀಸರದು ಡ್ಯೂಟಿ ಏನು. ಸೊ ನಿಮ್ಗೆಲ್ಲರಿಗೂ ಒಂದ್ಸಲ ಒಂದು ಟೈಪ್ ಪೊಲೀಸರ ಬಗ್ಗೆ ಎಲ್ರಿಗೂ ಸಾರ್ವಜನಿಕರಿಗೆ ಏನೋ ಪೊಲೀಸರು ಅಂತಂದ್ರೆ ಎಲ್ಲದಕ್ಕೂ ನಿಮ್ಗೆ ಬೇಕು ನಾವು. ಬಟ್ ನಿಮ್ ಮನಸ್ಸಲ್ಲಿ ಎಲ್ಲೋ ಒಂದ್ಸಲ ಪೊಲೀಸರು ಅಂತಂದ್ರೆ ಆ, ಏನೋ ಬೇರೆ ಬೇರೆ ಅರ್ಥ. ಯಾಕಂದ್ರೆ ನೀವು ಹಲವಾರು ಸಿನಿಮಾದಲ್ಲಿ ನೋಡಿರ್ತೀರಿ, ಹಲವಾರು ಪತ್ರಿಕೆಗಳಲ್ಲಿ ಓದಿರ್ತೀರಿ, ನಿಮ್ಗೆ ಆ ಕಾನ್ಸೆಪ್ಟ್ ಇರ್ತ. ಪೊಲೀಸ್ ಅಂದ್ರೆ ಹಿಂಗಿರ್ಬೇಕು ಅಂತ ಸಿನಿಮಾದಲ್ಲಿ ನೋಡಿದ ತಕ್ಷಣ ಅದೇ ರೀತಿ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ. ಬಟ್ ಬೇರೆ ಬೇರೆ ರೀತಿಯಿಂದ ಪೊಲೀಸರನ್ನ ಸಿನಿಮಾದಲ್ಲಿ ತೋರಿಸಿರ್ತಾರೆ, ಅದು ನೀವು ಮುಂಚೆಯಿಂದನೂ ಅದು ಮನಸ್ಸಲ್ಲಿ ಕೂತ್ಬಿಟ್ಟಿರ್ತಾರೆ. ಬಟ್ ಅದಕ್ಕೆ ನೀವು ಪೊಲೀಸರ ಜೊತೆ ನಮ್ದು ಪೊಲೀಸ್ ಸ್ಟೇಷನ್ಗೆ ವಿಸಿಟ್ ಮಾಡಿ, ನಿಮ್ದು ಸಂಬಂಧಿಕರಲ್ಲಿ ಇರ್ತಕ್ಕಂಥವ್ರು, ನಿಮ್ದು ಫ್ರೆಂಡ್ಸ್ ಅಲ್ಲಿ ಇರ್ತಕ್ಕಂಥವ್ರು, ಪೊಲೀಸರ ಜೊತೆ ನೀವು ಒಂದು ದಿನ ಅವ್ರು ಏನ್ ಕೆಲಸ ಮಾಡ್ತಾರೆ ಅನ್ನೋದು ನೋಡಿದ್ರ ನಿಮ್ಗೆ ಅನ್ಸುತ್ತೆ ಪೊಲೀಸ್ ಬಗ್ಗೆ ನಿಜವಾಗ್ಲೂ ಕೂಡ ಹೆಮ್ಮೆ ಬರ್ತಕ್ಕ ಹೆಮ್ಮೆ ಪಡ್ತಕ್ಕಂತ ನಿಮ್ಗೆ ಅವಾಗ ಅನ್ಸುತ್ತೆ, ಪೊಲೀಸ್ ಅಂದ್ರೆ ಈ ಕೆಲಸ ಅಂತ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.
It's time to dive into melt in your mouth bliss. That's oh so succulent. Delicious, ready to cook Afghani Murg Seekh Kebabs.